ಮಕ್ಕಳಿಗೆ ಕಾಣಂಗಿಲ್ಲ. ನೀ ಹೂವಾದರೆ ನಾನು ಪರಿಮಳವಾಗಿ ಎಂದು. ನೀ ಕಡಲಾದರೆ ನಾ ಶಶಿಯಾಗುವೆ, ನಿಲ್ಲದೆ ಓಡಿ ಓಡಿ ನಿನ್ನ ಸೇರುವೆ, ಸೇರುವೆ, ಸೇರುವೆ. Thank you Ravi brother. ಊಟ ಆಯಿತಾ? ಏನು ಮಾಡಿದ್ರಿ? ಏನು ಊಟ ಮಾಡಿದ್ರಿ ಬ್ರದರ್ ನೀವು? ಎಂದೆಂದೂ ನಿನ್ನನ್ನು ಮರೆತು ನಾನಿರಲಾರೆ. ಆಯಿತು, ರೈಸ್ ಸಾಂಬಾರು. ಓಕೆ, ರೈಸ್ ಸಾಂಬಾರು. ಒಂದು ಕ್ಷಣ ನೊಂದರು ನೀ ನಾ ತಾಳಲಾರೆ. ಮತ್ತೆ ಹೇಳಿ ರವಿ ಬ್ರದರ್, ನಿಮ್ಮ ಕಡೆ ಚಳಿ ಹೇಗಿದೆ? ತುಂಬ ಚಳಿ ಇದೆಯಾ? ಯಾರ ತಲಪಾಕ್ಷಿ ತಲ್ಪಾಕ್ಷಿ ಹಾಯ್ ಬ್ರದರ್, ಊಟ ಆಯಿತಾ? ಏನು ಊಟ ಮಾಡಿದ್ರಿ? Hi Chandru brother, good night ಅಂದಿದ್ದೀರಾ. Good night brother. Brother, ಲೈವ್ಗೆ like ಕೊಟ್ಟಿಲ್ಲ ಅಂದರೆ ಒಂದು ಲೈಕ್ ಕೊಡಿ.
ನಮ್ಮ ಕಡೆ ತುಂಬ ಚಳಿ ಇದೆ. ಹೌದು ಹೌದು, ಎಲ್ಲ ಕಡೆ ಚಳಿ ತುಂಬ ಇದೆ ಬ್ರದರ್. ತಲ್ಪಾಕಿ ಬೋತ್ ಏನದು ಬಸ್ಸು? ಹಾಯ್ ಹಾಯ್ ಬ್ರದರ್, ಊಟ ಆಯಿತಾ? ಏನು ಊಟ ಮಾಡಿದ್ರಿ? ಲೈಕ್ ಒಂದು ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ ಬ್ರದರ್. ಓಕೆ ಓಕೆ ಬ್ರದರ್, ಊಟ ಆಯಿತಾ? ಏನು ಊಟ ಮಾಡಿದ್ರಿ? I am from Rajmatti, Annamayya district, A P. ಓ, ಅಲ್ಲಿಂದ ಜಾಯ್ನ್ ಆಗಿದ್ರಾ? Thank you, thank you. You ನಂಗೆ ಇಂಗ್ಲೀಷ್ ಅಷ್ಟು ಸರಿಯಾಗಿ ಬರಲ್ಲ. ರೈಸ್ ಊಟ ಮಾಡಿದ್ರ? Thank you. ಮೇರಾ सब चैनल सब्सक्राइब करो तलपाकी ब्रदर.
ಮಕ್ಕಳಿಗೆ ಮೊಬೈಲ್ ವರನಾ ಶಾಪನಾ ಅಂತ ವರ ಅಂತ ನಿಮಗೆಲ್ಲ ಉಲ್ಟಾ ಅಲ್ವಾ? ಹೌದು ಹೌದು, ಗೊತ್ತಿದೆ. ಸಿದ್ದಾಪುರದ ಜನಕ್ಕೆ ಹಾಯ್ ಬ್ರದರ್. ಬಹಳ ದಿನದ ಮೇಲೆ ಬಂದಿದ್ದೀರಾ, ಸ್ವಲ್ಪ ಹಾಯ್ ಕೊಡಿ ಬ್ರದರ್. ಹೇಗಿದ್ದೀರಾ? ಊಟ ಆಯಿತು ನಮ್ಮದು. ಸರಿ ಬ್ರದರ್, ನಿಮ್ಮದು ಊಟ ಆಯಿತಾ? ನಿಮ್ಮದು ಸೌಂಡ್ ಬರ್ತಾ ಇಲ್ಲ. ಹೌದಾ? ಮೊಬೈಲ್ ನೋಡಿಲ್ಲ. ನಿಜ ಏನು ಕೇಳಿಸ್ತಾ ಇಲ್ಲ. ಇವಾಗ ಕೇಳಿಸ್ತಾ ಇದೆಯಾ ಇಲ್ವಾ? ಕೇಳಿಸ್ತಾ ಇದೆಯಾ ಇಲ್ವಾ? ಕೇಳಿಸ್ತಾ ಇದೆ.